ಈ ದಿನ ನಮ್ಮ ದೇಹದ ಭಾಗವನ್ನು ನುಣುಚಿ ಮಾಡುವಂತಹ ಆಸನದ ಬಗ್ಗೆ ನಾನು ವಿವರವಾಗಿ ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದು ಅಂತ ಹೇಳಿದರೆ ಅರ್ಧ ಮತ್ಸ್ಯೇಂದ್ರಾಸನ. ಆಸನಗಳಲ್ಲಿ ಬಹಳಷ್ಟು ಇದೆ, ಅದರಲ್ಲಿ ಮುಖ್ಯವಾಗಿ ಬೇಕಾಗಿರೋದನ್ನು ಮಾತ್ರ ಆರಿಸ್ಕೊಂಡು ನಾವು ಯೋಗ ಬಗ್ಗೆ ನಾನು ಮಾಹಿತಿ ಕೊಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ನಾವು ಬಟ್ಟೆ ಒಗಿಬೇಕಾದ್ರೆ ಸುಮ್ಮನೆ ನೀರಲ್ಲಿ ಹಾಕ್ಬಿಟ್ಟು ತಟ್ಬಿಟ್ಟು ಹೋದರೆ ಕೊಳೆ ಹೋಗಲ್ಲ. ಅದನ್ನು ಯಾವಾಗ ಹಿಂಡ್ತೀವೋ ಆವಾಗ ಕೊಳೆಗಳು ಆಚೆ ಹೋಗುತ್ತೆ ಅಂತಾರಲ್ಲ, ಹಾಗೆ ದೇಹದ ಭಾಗ ಸುಮ್ಮನೆ ವ್ಯಾಯಾಮಗಳು, ಎಕ್ಸಸೈಸ್ ಅದೆಲ್ಲ ಮಾಡಿದರೆ ದೇಹದಲ್ಲಿ ಇರತಕ್ಕಂಥ ಸಣ್ಣ ಪುಟ್ಟ ಕಾಯಿಲೆಗಳು ದೂರ ಹೋಗಲ್ಲ. ದೇಹದ ಭಾಗವನ್ನು ಯಾವಾಗ ಟ್ವಿಸ್ಟ್ ಮಾಡ್ತೀವೋ, ನುಳಿಸ್ತೀವೋ ಆಗ ಒಳಗಡೆ ಯಾವ ಸಣ್ಣ ಪುಟ್ಟ ಕಾಯಿಲೆಗಳು ಕೂಡ ಇರೋದಕ್ಕೆ ಆ ಆಸನಗಳು ಬಿಡಲ್ಲ. ಅದರಲ್ಲಿ ವಿಶೇಷವಾಗಿ ಅರ್ಧ ಮತ್ಸ್ಯೇಂದ್ರಾಸನ. ಮತ್ಸ್ಯೇಂದ್ರ ಅಂತ ಹೇಳಿದರೆ ಮೀನು, ಅದು ಅದರ ದೇಹದ ಭಾಗದಲ್ಲಿ ಯಾವ ರೀತಿ ನುಳಿಸುತ್ತೆ ನೋಡಿ ಅದು, ಹಾಗೆ ನಮ್ಮ ಈ ಆಸನ ಕೂಡ ಹಾಗೇನೆ. ಅದು ವಿವರವಾಗಿ ನಾನು ಆಸನಗಳನ್ನು ಮಾಡಿ ತಮಗೆ ಅದರ ಬಗ್ಗೆ ಮಾಹಿತಿಗಳನ್ನು ಇನ್ನಷ್ಟು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಈ ದಿನ ಅರ್ಧ ಮತ್ಸ್ಯೇಂದ್ರಾಸನದ ಬಗ್ಗೆ ಗಮನ ಕೊಡೋಣ. ಯಾಕೆಂದರೆ ದೇಹದ ಭಾಗ ನುಳಿಸಿದಷ್ಟು, ಅದು ಟ್ವಿಸ್ಟ್ ಮಾಡಿದಷ್ಟು ನಮಗೆ ಬೊಜ್ಜು ಕರಗುವಂಥದ್ದು, ಹೊಟ್ಟೆ ಬೆಳೆಯೋದಿಲ್ಲ, ಸಣ್ಣ ಪುಟ್ಟ ಕಾಯಿಲೆಗಳು ಕೂಡ ದೂರ ಹೋಗುವಂಥದ್ದು ಇದರಲ್ಲಿ. ಅದರಿಂದ ಮಾಡುವಂತಹ ಕ್ರಮವನ್ನು ತೋರಿಸ್ತೀನಿ. ಮೊದಲನೇದಾಗಿ ನಾವು ನೇರವಾಗಿ ಕಾಲುಗಳನ್ನು ನೀಡಿಸಿಕೊಂಡು ಸಮವಾಗಿ ಕೂತ್ಕೊಳ್ಬೇಕು. ಮೊದಲನೇ ಬಲ ಕಾಲನ್ನು ಕೆಳಭಾಗ ತಗೊಳ್ಬೇಕು, ಎಡ ಕಾಲನ್ನು ಬಲಗಾಲಿನ ಪಕ್ಕದಲ್ಲಿ ಇಟ್ಕೊಳ್ಬೇಕು. ನಂತರ ದೇಹದ ಭಾಗ ನಿಮಗೆ ಎಷ್ಟು ಸಾಧ್ಯ ಅಷ್ಟು ಟ್ವಿಸ್ಟ್ ಮಾಡಬೇಕು. ಬಲಗಡೆಯ ತೋಳು ಕೆಳಭಾಗ ಇದೆಯಲ್ಲ, ಕಂಕುಳು, ಅಲ್ಲಿಂದ ಬಳಸ್ಕೊಂಡು ಎಡ ಕಾಲಿನ ಬೆರಳನ್ನು ಹಿಡಬೇಕು. ಎಡಗೈ ಹಿಂಭಾಗದಲ್ಲಿ ದೃಷ್ಟಿ ಮತ್ತು ಉಸಿರನ್ನು ಹೊರಗಡೆ ಹಾಕ್ತಾ ಆಸನ ಮಾಡುವಾಗ ಉಸಿರು ಹೊರಗಡೆ ತಗೊಂಡು ಮಾಡಬೇಕು. ಹೊರಗಡೆ ಬರುವಾಗ ಉಸಿರು ಹೊರಭಾಗ ಬಿಡಬೇಕಾಗುತ್ತೆ. ಅದೇ ರೀತಿ ಎಡಗಾಲಿನ ಮಾಡಬೇಕು. ಎಡಗಾಲಿನ ಕೆಳಭಾಗ, ಬಲಗಾಲಿನ ಮೊಣಕಾಲಿನ ಪಕ್ಕದಲ್ಲಿ, ಎಡಗೈ ಕಂಕುಳನ್ನು ಬಲಗಾಲಿನ ಇಟ್ಟು ಬೆರಳನ್ನು ಹಿಡ್ಕೊಂಡು ಬಲಗೈಯನ್ನು ಹಿಂಭಾಗದಲ್ಲಿ ಇಟ್ಕೊಂಡು ದೃಷ್ಟಿ ಹಿಂದ್ಗಡೆನೂ ಹಾಕ್ಬೋದು, ಮುಂದ್ಗಡೆನೂ ಹಾಕ್ಬೋದು. ಆ ಸ್ಥಿತಿನಲ್ಲಿ ಎಷ್ಟು ಸರಿ ಉಸಿರಾಡಿದ್ರೋ ಅಷ್ಟೇ ಸರಿ ಈ ಕಡೆನೂ ಉಸಿರಾಡಬೇಕು. ಇದು ಅರ್ಧ ಮತ್ಸ್ಯೇಂದ್ರಾಸನದ ಸ್ಥಿತಿ. ಇದು ಮಾಡೋದ್ರಿಂದ ಹೊಟ್ಟೆಯಲ್ಲಿ ಇರುವಂಥ ಸಣ್ಣ ಪುಟ್ಟ ಕಾಯಿಲೆಗಳು ಯಾವುದು ಕೂಡ ಮರೆಯಾಗಿಬಿಡುತ್ತೆ. ಇದು ಆಸನದ ಭಂಗಿ, ಅರ್ಧ ಮತ್ಸ್ಯೇಂದ್ರಾಸನ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.